ಎಲ್ರಿಗೂ ನಮಸ್ಕಾರ. All in one ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ಟ್ರಿಗ್ನೋಮೆಟ್ರಿ ತ್ರಿಕೋನಮಿತಿ ಅನುಪಾತಗಳು ಸಂಬಂಧಪಟ್ಟ ಹಾಗೆ ಅಭ್ಯಾಸ ಎಂಟು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿ ಎಂಟು ಪಾಯಿಂಟ್ ಎರಡರಲ್ಲಿ ಏನು ಹೇಳ್ತದೆ ನೋಡ್ರಿ, ಅಭ್ಯಾಸದಲ್ಲಿ ತ್ರಿಕೋನಮಿತಿಯ ಅನುಪಾತಗಳ ಒಂದು ಕೋನಗಳನ್ನು ಹೇಳ್ತಕ್ಕಂಥದ್ದು. ಕೋನಗಳಂದ್ರೆ ಇಲ್ಲಿ ರಿಕಗ್ನೈಸ್ ಮಾಡ್ತಾರೆ, ಸೈನ್ ಥೀಟಾ ಇರ್ಬೋದು, ಕಾಸ್ ಇರ್ಬೋದು, tan, sine, cos, tan, cosec, sec, cot, ಅವುಗಳ ವ್ಯಾಲ್ಯೂಸನ್ನು ಜೀರೋದಿಂದ ತೊಂಬತ್ತು ಡಿಗ್ರಿವರೆಗೆ ತೆಗೆದುಕೊಳ್ತಕ್ಕಂಥದ್ದು. ಸೊ ಚಾರ್ಟ್ ಹಾಕ್ತೀನಿ ನೋಡ್ರಿ ನಿಮ್ಗೆ. ಚಾರ್ಟ್ ಹೆಂಗೆ ಪರ್ಫೆಕ್ಟ್ ಮಾಡ್ಕೋಬೇಕಂತ ಹೇಳ್ತೀನಿ ನಿಮ್ಗೆ. ಜೀರೋ ಫಸ್ಟ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಎಷ್ಟು ಹೇಳ್ರಿ? ತರ್ಟಿ ಡಿಗ್ರಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಫಾರ್ಟಿ ಫೈವ್ ಡಿಗ್ರಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಿಕ್ಸ್ಟಿ ಡಿಗ್ರಿ. ಸೊ ಲಾಸ್ಟ್ ಒಂದು ಬರ್ತಕ್ಕಂಥದ್ದು ನೈಂಟಿ ಡಿಗ್ರಿ. ಓಕೆ, ಸೊ ಅಥವಾ ಇದಕ್ಕೆ ಹೆಂಗೆ ಬರೀತೀವಿ ಇನ್ನೊಂದು ಇಲ್ಲಿ pi equal to one eighty ಅಂತ ನೆನಪು. ಪೈ ಅಂದ್ರೆ ಮತ್ತೆ ಇಪ್ಪತ್ತೆರಡು ಬೈ ಏಳು ಅಂತ ತೊಗೊಳಂಗಿಲ್ಲ ಇಲ್ಲಿ. ಪೈ ವ್ಯಾಲ್ಯೂ ಎಷ್ಟಪ್ಪ ಅಂದ್ರೆ ಒಂದು ನೂರ ಎಂಬತ್ತು ಡಿಗ್ರಿ. ಇಲ್ಲಿ ಜೀರೋ ಐತೆ ಬಿಟ್ಬಿಡ್ರಿ. ಪೈ ಅಂದ್ರೆ ಪೈ ಬೈ ಸಿಕ್ಸ್ ಆಗುತ್ತೆ ಇದು. ಹೆಂಗೆ ಹೇಳ್ರಿ? ಪೈ ಅಂದ್ರೆ ನೂರ ಎಂಬತ್ತು, ನೂರ ಎಂಬತ್ತಕ್ಕೆ ಆರಲೆ ಭಾಗಿಸಿ ಆರು ಮೂರಲೆ ಹದಿನೆಂಟು. ಸೇಮ್ ಇದು ನೋಡ್ರಿ, ಪೈ ಬೈ ಫೋರ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ನೋಡ್ರಿ, ಪೈ ಬೈ ತ್ರೀ, ಮೂರಾರಲೆ ಹದಿನೆಂಟು. ನೆಕ್ಸ್ಟ್ ಇದು ಪೈ ಬೈ ಟು. ಸೊ ಇದು ಗೊತ್ತಿರ್ಬೇಕು ನಿಮ್ಗೆ. ನಾಳೆ ಮುಂದೆ P U C first year science ಮಾಡಿದಾಗ ಇದು ಬೆಲೆ ಬೇಕಾಗಿರ್ತೈತಿ. ಪೈ ಬೈ ಸಿಕ್ಸ್ ಅಂದ್ರೆ ಎಷ್ಟಪ್ಪ? ತರ್ಟಿ ಡಿಗ್ರಿ. ಹೆಂಗಂದ್ರೆ ಪೈ ಅಂದ್ರೆ ನೂರ ಎಂಬತ್ತು, ನೂರ ಎಂಬತ್ತು ಬೈ ಆರು ಅಂದ್ರೆ ಆರು ಮೂರು ಹದಿನೆಂಟು. ಪೈ ಬೈ ಫೋರ್ ಅಂದ್ರೆ ನಲವತ್ತೈದು ಬರ್ತೈತಿ. ಪೈ ಬೈ ತ್ರೀ ಅಂದ್ರೆ ಮೂರು ಆರ್ಲೆ ಹದಿನೆಂಟು, ಅರವತ್ತು ಬರ್ತೈತಿ. ಎರಡು ತೊಂಬತ್ತಲೆ ನೂರ ಎಂಬತ್ತು. ಸೊ ಅದಕ್ಕೆ ಹಿಂಗೆ ಬರ್ತೈತಿ. ಓಕೆ, ಅಂದ್ರೆ ನಾವು ಇಲ್ಲೇ ಕೆ- ತಲೆ ಕೆಡ್ಸ್ಕೊಳೋದಪ್ಪ ಅಂದ್ರೆ zero degree, thirty, forty five, sixty, ninety. ಹಾಗಾದರೆ ಒಂದೊಂದೇ ಟ್ರಿಗ್ನೋಮೆಟ್ರಿಕಲ್ ಫಂಕ್ಷನ್ಸನ್ನು ಬರಿತೀವಿ ನಾವು. ಒಂದನೇದು ಸೈನ್ ಥೀಟಾ, ನೆಕ್ಸ್ಟ್ ಎರಡನೇದು ಕಾಸ್ ಥೀಟಾ, ನೆಕ್ಸ್ಟ್ ಮೂರನೇದು ಟ್ಯಾನ್ ಥೀಟಾ, ನೆಕ್ಸ್ಟ್ ನಾಲ್ಕನೇದು cosec theta, next sec theta, next cot theta. So ಬರೆದು ಚಾರ್ಟ್ ಹಾಕ್ತೀರಿ, ಹಿಂಗೆ ಕಾಲಮ್ ಹಾಕೋತೀರಿ, ನೀಟಾಗಿ ಕಾಲಮ್ ಹಾಕಬೇಕು. ಸೊ ಇದ್ರೊಳಗೆ ನಿಮ್ಗೆ ಅಷ್ಟು ಬಾಯ್ಪಾಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವು ಅಷ್ಟು ಬಾಯ್ಪಾಟ್ ಹಾಕಿದ್ರೆ ಏನಾಗ್ತದೆ ನೋಡ್ರಿ, ನೆನಪು ಹಾರ್ತೀರಿ. ನೀವು ಬರ್ದಿದ್ದು ನಿಮ್ಗೆ ಗೊತ್ತಿರಂಗಿಲ್ಲ, ತಪ್ಪು ಬರ್ತೀನೋ ಕರೆಕ್ಟ್ ಬರ್ತೀನೋ ಅಂತ ಆಗಂಗಿಲ್ಲ. ಸೊ ಅದಕ್ಕೆ ನಾವು ಹೇಳೋದಿಷ್ಟ ನಿಮ್ಗೆ, ಒಂದು ಕಾಲಮ್ ನೆನ್ಪಿಟ್ಕೊಂಡ್ರೆ ಸಾಕು ನೀವು, ಎಲ್ಲ ಕಾಲಮನ್ನು ಕೂಡ ಪರ್ಫೆಕ್ಟ್ ಆದಂಗ. ಒಂದು ಕಾಲಮ್ ನೆನ್ಪಿಟ್ಕೊಂಡ್ರೆ ಎಲ್ಲ ಕಾಲಮನ್ನು ಕೂಡ ಪರ್ಫೆಕ್ಟ್ ಅದ. ಯಾವ ಕಾಲಮ್ ಅಪ್ಪ ನೆನ್ಪಿಡೋದು? ಅದು ಸೈನ್ ಥೀಟಾ ಕಾಲಮ್ ಒಂದ ನೆನ್ಪಿಟ್ಕೋಬೇಕು. ಅದು ನೆನ್ಪಿಟ್ಕೊಂಡು ಉಳ್ಕಿದಷ್ಟು ಪರ್ಫೆಕ್ಟ್ ಆಗುತ್ತೆ ನಿಮ್ಗೆ. ಅದ್ರ ಉಲ್ಟಾ ಬರ್ತಕ್ಕಂಥದ್ದು ಸೈನ್ ಥೀಟಾದೊಂದು ನೆನ್ಪಿಟ್ಕೋರಿ. ಹೆಂಗೆ ಬರಿತೀವಿ ಅಂದ್ರೆ ಇದನ್ನ ಟ್ರಿಗ್ನೋಮೆಟ್ರಿಕಲ್ ರೇಷಿಯೋಸ್ ಅಂತೀವಿ ನಾವು. ಅಂದ್ರೆ ಎಕ್ಸ್ ಆಕ್ಸಿಸ್ ಮತ್ತು ವೈ ಆಕ್ಸಿಸ್ ಮೂಲಕ ಟ್ರಿಗ್ನೋಮೆಟ್ರಿಕಲ್ ರೇಷಿಯೋಸನ್ನ ಟ್ರಯಾಂಗಲ್ ಬೇಸ್ ತಗೊಂಡಾಗ ಅದ್ರ ವ್ಯಾಲ್ಯೂಸ್ ಅನ್ನು ಬರಿತೀವಿ ನಾವು. ಸೈನ್ ಥೀಟಾ ಅಂದ್ರೆ sine zero degree, sine thirty value ಎಷ್ಟು ಬರ್ತೀವಿ ಇಲ್ಲಿ ಬರ್ತೀವಿ, ಸೈನ್ ಫಾರ್ಟಿ ಫೈವ್. ಸೊ ಹಿಂಗಾಗಿ ಇದು ನೆನಪು, ಸೈನ್ ಜೀರೋದ ವ್ಯಾಲ್ಯೂ ಯಾವಾಗಲೂ ಏನಿರುತ್ತೆ ನೋಡ್ರಿ, ಜೀರೋ ಇರ್ತೈತಿ. ಸೈನ್ ತರ್ಟಿ ಯಾವಾಗಲೂ ಏನಿರುತ್ತೆ ನೋಡ್ರಿ, one by two. Sine forty five one by root two, sine sixty root three by two, sine ninety one ಇರ್ತೈತಿ. ಸೊ ಅಂಡರ್ಸ್ಟುಡ್ ನೋಡ್ರಿ. ಅಂದ್ರೆ ಅರ್ಥ ಏನ್ರಿ?
ಸೊ ಇಲ್ಲಿ ಬರ್ಕೋತೀವಿ ನಾವು ಸೈನ್ ಥೀಟಾದ zero is less than or equal to theta is less than or equal to ninety degree ಅಂತ ಹೇಳ್ತೀವಿ ನಾವು. ಸೈನ್ ಮತ್ತು ಕಾಸ್ ಎರಡಕ್ಕೂ ಸೇಮ್ ಬರ್ತೈತಿ, ನೆನ್ಪಿಟ್ಕೋರಿ. ಅಂದ್ರೆ ಜೀರೋಲಿಂದ ಸ್ಟಾರ್ಟ್ ಆಕೈತಿ, ತೊಂಬತ್ತು ಮಟ ಮುಗಿತೈತಿ ಅಂತಂದಂಗ. ಸೊ ಹಾಗಾದ್ರೆ ಒಂದೇ ನೆನ್ಪಿಟ್ಕೋರಿ. ಸೈನ್ ಜೀರೋ ಎಷ್ಟು ರೀ? ಜೀರೋ. ಸೈನ್ ತರ್ಟಿ ಎಷ್ಟು? One by two. Sine forty one by root two. Sine sixty one root three by two. Sine ninety one. ಇಷ್ಟು correct. Zero, one by two, one by root two, root three by two, one. ಇದನ್ನ ಒಂದು ಕರೆಕ್ಟ್ ನೆನ್ಪಿಟ್ಕೊಂಡ್ಬಿಡ್ರಿ, ಉಳ್ಕಿದೆಲ್ಲ ಈಸಿ ಬರೆಯಕ್ಕೆ ಬರ್ತೈತಿ. ನೆನ್ಪಿಡ್ತೀರಿ? ನಾವು ಹೇಳಿ ಮಾತಾಡುವಾಗ ಏ ಸೈನ್ ತರ್ಟಿ ಇದ್ದಂಗೆ ಅದೆಯಲ್ಲೋ, ಕಾಮನ್ ಆಗತ್ತೆ. ಸೈನ್ ತರ್ಟಿ ಇದ್ದಂಗೆ ಅದೆಯಲ್ಲ ಅಂದ್ರೆ ಅರ್ಥ ಏನ್ರಿ? ಒನ್ ಬೈ ಟು ಅಂದ್ರೆ ಹಾಫ್. ಏ ಬೈಬೇಕಾದ್ರೆ ಬೈತಿರ್ತೀವಲ್ಲ ಹಂಗೆ ಅದು ಟೆಕ್ನಿಕ್ ನೆನ್ಪಿಡಕ್ಕೆ ಹೇಳ್ತಕ್ಕಂಥದ್ದು ಅಂತ ಹೇಳ್ತೇನೆ. ಓಕೆ, ಸೈನ್ ಜೀರೋ ನೆನ್ಪಿಟ್ಕೋ. Sine zero zero, sine thirty one by two, sine forty one by two, sine sixty root three by two, sine ninety. ಕಾಸಕ್ಕೆ ಉಲ್ಟಾ ಹೊರ್ಕೊಂಡ್ ಬರಬೇಕು. ಅಲ್ಲಿ ಎಂಡ್ ಬಂದಿದ್ದು ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಬಂದಿದ್ದು ಇಲ್ಲಿ ಬರ್ತೈತಿ. ಕ್ರಾಸ್ ಅಂತ ಹೇಳ್ತೀವಿ ನಾವು. ಸೇಮ್ ಆಗುತ್ತಾ, ಮತ್ತೆ ಹಿಂಗೆ ಬರ್ತೈತಿ, ಮತ್ತೆ ಹಿಂಗೆ ಬರ್ತೈತಿ. ಸೊ ಅಂದ್ರೆ ಏನಾಗ್ಯಾರ ಸೈನ್ ಅಂತ ನೋಡ್ರಿ, ಆದ್ರೆ ಸೈನ್ ಅದ ಜೀರೋ ಟು ಒನ್ ಅಂತ ಹೇಳ್ತೀವಿ ನಾವು. ಜೀರೋದಿಂದ ಸ್ಟಾರ್ಟ್ ಆಗಿ ಒನ್ ಎಂಡ್ ಆತು. ಕಾಸದ್ದು ಏನಾಗುತ್ತೆ ನೋಡ್ರಿ, ಕಾಸದ್ದು ಏನಂದ್ರಿ ಒನ್ ಟು ಜೀರೋ, ಒಂದರಿಂದ ಜೀರೋ ಅಂದ್ರೆ ಅರ್ಥ ಏನಾರ ಅನ್ಕೋರಿ. ಸೈನ್ ವ್ಯಾಲ್ಯೂ ಜೀರೋ ಇಂದ ಇನ್ಕ್ರೀಸ್ ಆಗಿ ಒನ್ನಕ್ಕೆ ಮುಟ್ತೈತಿ, ಜೀರೋ ಇಂದ ಹೆಚ್ಚಾಗಿ ಅಂತ ಹೇಳ್ತೀವಿ. ಕಾಸ್ ಅದು ಒಂದಿಂದ ಜೀರೋಕ್ಕೆ ಕಡಿಮೆ ಆಗುತ್ತೆ ಬೆಲೆ. ಅಂದ್ರೆ ಹೆಂಗೆ ಡಿಗ್ರಿ ಜಾಸ್ತಿ ತಗೊಂತಾರೆ ಹೆಂಗೆ ವ್ಯಾಲ್ಯೂ ಕಡಿಮೆ ಆಗುತ್ತಾ. ನೆನ್ಪಿಡ್ತೀರಿ? ಓಕೆ, ಅದು ಇದು ನೆನ್ಪಿಟ್ಕೋ, ಇದು ಈಸಿ ಐತೆ ನೋಡ್ರಿ. Sine theta zero, sine zero, sine thirty one by two. ಇದು ನೆನ್ಪಿಟ್ಕೊಂಡ್ರೆ ಕಾಸ್ ಜೀರೋ, ಕಾಸ್ ಜೀರೋ ಅಂದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ನಾವು? Cos sine ninety, cos thirty sine sixty, cos forty five sine forty five same, cos sixty sine thirty, cos ninety sine zero ಉಲ್ಟಾ. ನೆನ್ಪಿಡ್ತೀರಿ? ಇದು ಒಂದು ಕರೆಕ್ಟ್ ನೆನ್ಪಿಟ್ಕೊಂಡ್ರೆ ಉಳ್ಕಿದೆಲ್ಲ ಬರೆಯೋದು ಆಕತಿ. ಟ್ಯಾನ್ ಡೈರೆಕ್ಟ್ ಬರ್ತೀವಿ ಹೆಂಗೆ ಹೇಳ್ರಿ? ಟ್ಯಾನ್ ಥೀಟಾ ಅಂದ್ರೆ ಏನು? Sine by cos. Zero by one ಅಂದ್ರೆ zero, one by two upon root three by two ಅಂದ್ರೆ ಕ್ಯಾನ್ಸಲ್ ಆಗಿ ಒನ್ ಬೈ ರೂಟ್ ತ್ರೀ ಉಳಿತು. Next one by two one by root two cancel ಆಯ್ತು, ಒಂದು ಉಳಿತು. ಇಲ್ಲೇ ರೂಟ್ ತ್ರೀ ಅಂಶದಾಗ ಐತೆ ಅಂದಾಗ ಇದು ಅಂಶದಾಗ ಉಳಿತೈತಿ. ಇಲ್ಲಿ ಇದಕ್ಕೆ ಇಷ್ಟ ವ್ಯತ್ಯಾಸ ನೋಡ್ರಿ ಅಂತ ತಗೋರಿ. ಒನ್ ಬೈ ಜೀರೋ ಇದಕ್ಕೆ ಇನ್ಫಿನಿಟಿ ಅಂತೀವಿ ನಾವು, ಅಥವಾ ಅನಂತ ಅಂತ ಹೇಳ್ತೀವಿ, ಅಥವಾ ಅನ್ಡಿಫೈನ್ಡ್ ಅಂತ ಹೇಳ್ತೀವಿ. ಯಾವ್ದಾರ ಬರಿಬೋದು ನಾವು, ಅನ್ಡಿಫೈನ್ಡ್ ಅಂತ ಬರಿಬೋದು. ಬರಿತೀರಿ? ನೆಕ್ಸ್ಟ್ ಇದು ಬರ್ತೀರಿ, ಕೊಸೆಕ್ ಬರ್ತೀರಿ. ಕೊಸೆಕ್ ಬಂತಂದಾಗ ಅಷ್ಟು ಚಾರ್ಟ್ ನೆನ್ಪಿಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ಕೇಳಿ ಒಂದೊಂದೇ ಕೇಳ್ತಾನೆ ಎಕ್ಸಾಮ್ನಾಗ. ಅದೊಂದು ಕೊಸೆಕ್ ಅಂದ ತಕ್ಷಣ ಎಲ್ಲಿ ಹೋಗ್ಬೇಕು ನಾವು? ಸೈನ್ ರೆಸಿಪ್ರೋಕಲ್. ಅದು ಸೈನ್ ಎರಡು ಬಂದಿತ್ತಂದ್ರೆ ಒನ್ ಬೈ ಟು ಬರಿಬೇಕು, ಮೂರು ಬಂತಂದ್ರೆ ಒನ್ ಬೈ ತ್ರೀ ಬರಿಬೇಕು. ಉಲ್ಟಾ ಕೊಸೆಕ್ ಜೀರೋ ನೋಡ್ರಿ ಕೊಸೆಕ್ ಜೀರೋ ಐತೆ ನೋಡ್ರಿ ಇದು ಐತೆ ನೋಡಿ ಜೀರೋ ಐತಿ ಒಂದು ಅಪಾನ್ ಜೀರೋ ಬರ್ರಿ ಒನ್ ಬೈ ಜೀರೋ ಅಂದ್ರೆ ಜೀರೋ ಏನಾರ ಡಿನಾಮಿನೇಟರ್ ಛೇದಕ್ಕೆ ಬಂತಂದ್ರೆ ಅದಕ್ಕೆ ಅನಂತ ಅಂತ ಹೇಳ್ತೀವಿ ನಾವು ಇಲ್ಲಿ ಬಂತ ಒನ್ ಬೈ ಜೀರೋ ಇನ್ಫಿನಿಟಿ ಬರ್ದಿಲ್ಲ ಹಂಗೆ ಬರೀಬೇಕು Next cosec thirty sine thirty ಅಂತ ಒನ್ ಬೈ ಟು ಐತಿ one by two one by one by two ಅಂದರೆ ಟೂ ಬೈ ಒನ್ ಆಗುತ್ತೆ ಟೂ ಬರ್ತೈತೆ ಆನ್ಸರ್ ನೆಕ್ಸ್ಟ್ ಒಂದು ಡಿವೈಡ್ ಬೈ ಒಂದು ರೂಟ್ ಅಂದ್ರೆ ಆಟೋಮೆಟಿಕ್ ರೂಟ್ ಟು ನ್ಯೂಮರೇಟರ್ ಬರ್ತೈತೆ ಅಂಶಕ್ಕೆ ಬರ್ತೈತಿ ನೆಕ್ಸ್ಟ್ ಉಲ್ಟಾ ಟೂ ಬೈ ರೂಟ್ ತ್ರೀ ಕರೆಕ್ಟಾ Next one by one got it next sec sec ಏನಾದ್ರು ನೋಡ್ರಿ ಇಲ್ಲಿ ಬಂದು ನೋಡ್ರಿ ಈಗ ಕೊಸೆಕ್ ಬಂತು ಈಗ ಕೊಸೆಕ್ ತೀಟ ಏನಂತ ನೋಡ್ರಿ ಇಲ್ಲಿ ಇನ್ಫಿನಿಟಿಯಿಂದ ಒಂದರ ಮಟ್ಟ ಹೋಯ್ತು ಆ ಟೈಪ್ ಅದನ್ನ ಕೇಳ್ತಿರ್ತಾನೆ ಅದಕ್ಕೆ ಪರ್ಫೆಕ್ಟ್ ಇರ್ರಿ ನೆಕ್ಸ್ಟ್ ಸೆಕ್ ತಗೋರಿ ಈಗ ಸೆಕ್ ತೀಟಾ ಸೆಕ್ ಅಂದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ನಾವು cos cos reciprocal sec zero ಒಂದು ಐತಿ ಒಂದು ಬೈ ಒಂದು ಒಂದಾಗುತ್ತೆ ಅದು ನೆಕ್ಸ್ಟ್ ಸೆಕ್ ತರ್ಟಿ ಇದಕ್ಕೆ ಉಲ್ಟಾ ಟು ತ್ರೀ ಬೈ ಟು ಅಂದರೆ two by root three one by root ಐತೆ ಅಂದ್ರೆ root two by one next one by two ಐತೆ ಅಂದ್ರೆ ಟೂ ಬೈ ಒನ್ ಜೀರೋ ಐತೆ ಅಂದ್ರೆ ಒನ್ ಬೈ ಜೀರೋ ಅಂದರೆ ಇನ್ಫಿನಿಟಿ ಇದೇನಾಯ್ತು ನೋಡ್ರಿ ಈಗ ಒಂದರಿಂದ ಇನ್ಫಿನಿಟಿ ವ್ಯಾಲ್ಯೂ ಗೊತ್ತಿರ್ಬೇಕಂತ ಬರೆಯೋದು ನೆನ್ಪಿಟ್ಕೋರಿ ನೆನ್ಪಿಡ್ತೀರಿ ಮೆಥಡ್ ಗೊತ್ತೈತ್ರಿ ಸೆಕ್ ಎಲ್ಲಿ ಹೋಗಿ ನಾವು ಕಾಸಿಗೆ ಹೋಗ್ಬೇಕು ಕಾಸ್ ಅಂದ್ರೆ ಸೈನ್ ನೆನ್ಪಿಟ್ಕೊಂಡ್ರೆ ಕಾಸ್ ನೆನ್ಪಿಟ್ಟಂಗೆ ಜೀರೋ ಒಂದು one by two one by root two root three by two one ಉಲ್ಟಾ ಒಂದು root three by two one by root two one by two zero correct easy method last ಒಂದು ಕಾಟ್ ಅಂದ್ಕೊಳ್ಳಿ ಟ್ಯಾನ್ ಹೋಗ್ತೀವಿ ನಾವು ಜಿ ಒನ್ ಬೈ ಜೀರೋ ಅಂದರೆ ಇನ್ಫಿನಿಟಿ ಹ್ಞೂ ರೂಟ್ ತ್ರೀ ಹ್ಞೂ ಒನ್ ಬೈ ಒನ್ ಆಗುತ್ತೆ ಒನ್ ಬೈ ರೂಟ್ ತ್ರೀ ಆಗುತ್ತೆ ಇನ್ಫಿನಿಟಿ ಇಲ್ಲಿ ಜೀರೋ ಇದಿಲ್ಲ ಏನಿದ್ರೆ ಇನ್ಫಿನಿಟಿ ಬರ್ದಿರಿ ಇಲ್ಲಿ ಏನಾಗುತ್ತೆ ಆಟೋಮೆಟಿಕ್ ಜೀರೋ ಆಗುತ್ತೆ ಯಾಕೆ ಜೀರೋ ಆಗುತ್ತೆ ಹೇಳ್ರಿ ಇದು ಒನ್ ಬೈ ಇನ್ಫಿನಿಟಿ ಅಂತಂದ್ರೆ ಹೆಂಗೆ ಬರುತ್ತೆ ಹೇಳ್ರಿ ಒಂದು ಬೈ ಒಂದು ಬೈ ಜೀರೋ ಅಂದ್ರೆ ಛೇದ ಅಪಾನ್ ಛೇದ ಅಂದ್ರೆ ಆಟೋಮೆಟಿಕ್ ಅಂಶಕ್ಕೆ ಬರ್ತದೆ zero by one anything is zero therefore write zero ಅಂದ್ರೆ ಏನು ಬರ್ತದೆ ನೋಡ್ರಿ ಈಗ ಟ್ಯಾನ್ ತೀಟಾ ಹೆಂಗೆ ಬರ್ತೀವಿ ನೋಡ್ರಿ ಟ್ಯಾನ್ ಅದೇ ಅಂತ ನೋಡ್ರಿ ಜೀರೋದಿಂದ infinity zero to infinity cot theta ಏನಂದ್ರೆ ಉಲ್ಟಾ ಆಗುತ್ತೆ infinity to zero infinity to zero zero ಇಂದ ಇನ್ಫಿನಿಟಿ ಅಂದ್ರೆ ಇದು ರೈಸ್ ಆತು ಹೆಚ್ಚಾತು ಇನ್ಫಿನಿಟಿಯಿಂದ ಜೀರೋ ಅಂದ್ರೆ ಕಡಿಮೆ ಆತು ನೆನ್ಪಿಟ್ಕೊರಿ ಈ ಟೈಪ್ನ ಚಾರ್ಟನ್ನು ಪರ್ಫೆಕ್ಟ್ ಮಾಡ್ಕೋಬಹುದು ಚಾರ್ಟ್ ಪರ್ಫೆಕ್ಟ್ ಆಗ್ಬೇಕಾದ್ರೆ ಫಸ್ಟ್ ಸೈನ್ ತೀಟ ಒಂದೇ ನೆನ್ಪಿಟ್ಕೊಂಡ್ರೆ ಉಳ್ಕಿದೆಲ್ಲ ಈಸಿಯಾಗಿ ಬರಿಬೋದು ನೆನ್ಪಿಡ್ತೀರಿ ಈ ಟೈಪ್ ಹಾಕೊಂತೀರಿ ಇದೊಂದು ವ್ಯಾಲ್ಯೂ ಒಂದು ನೆನ್ಪಿಟ್ಕೊರಿ ಅಷ್ಟೇ ಪೈ ಬೈ ಸಿಕ್ಸ್ ಅಂತ ಹೋದ್ವಿ ಯಾಕಂದ್ರೆ ಪೈ ವ್ಯಾಲ್ಯೂ ಒನ್ ಏಯ್ಟಿ ಅಂತ ಹೋಗ್ತೀವಿ ನಾವು ತೊಗೊಂಡು ಅದನ್ನ ಬಿಡಿಸ್ತಕ್ಕಂಥ ಕಲಿಬೇಕು ನೆನ್ಪಿಡ್ತೀರಿ ಇನ್ನು ಚಾರ್ಟನ್ನು ಓಕೆ thank you ಹಾಗಾದ್ರೆ ಅಭ್ಯಾಸ ಲೆಕ್ಕಗಳನ್ನು ಬಿಡ್ಸನ್ರಿ ಸೊ ಅಭ್ಯಾಸ ಲೆಕ್ಕ ಬಿಡಿಸ್ಬೇಕು ನೋಡ್ರಿ So value sine thirty ಎಷ್ಟು ರೀ one by two sine sixty ಎಷ್ಟು root three by two sine ninety ಎಷ್ಟು ಒನ್ ಕಾಸ್ ಜೀರೋ ಎಷ್ಟು ರೀ ಸೈನ್ ನೈಂಟಿ ಏನೈತೆ ಅದೇ ಇರ್ತೈತಿ ಸೈನ್ ನೈಂಟಿ ಏನೈತಲ್ಲ ಅದನ್ನು ನಾವು ಡೈರೆಕ್ಟಾಗಿ ತೆಗೆದುಕೊಳ್ತಕ್ಕಂಥದ್ದು ಮಾಡ್ತೀವಿ ಕರೆಕ್ಟಾ ಸೊ ಅಭ್ಯಾಸ ಎಂಟು ಎಂಟು ಪಾಯಿಂಟ್ ಎರಡರಾಗ ಒಂದೇ ಲೆಕ್ಕ ಏನೈತೆ ನೋಡ್ರಿ ಡೈರೆಕ್ಟಾಗಿ ತೆಗೆದುಕೊಳ್ತಕ್ಕಂಥದ್ದು sine sixty cos thirty sine sixty cos thirty plus sine thirty cos sixty ಕರೆಕ್ಟಾ ಓಕೆ ವ್ಯಾಲ್ಯೂ ಹಾಕ್ಬಿಟ್ರೆ ಮುಗಿತು ಸೈನ್ ಸಿಕ್ಸ್ಟಿ ಗೊತ್ತಾಯ್ತು ನಿಮ್ಗೆ already root three by two into cos thirty cos thirty ಅಂದ್ರೆ ಕೂಡ ಅದು same sine thirty one by two cos sixty one by two first multiplication ಮಾಡ್ಕೊಳ್ಳಿ ಕಡೆ ತೊಗೊಂಬಲ್ಲ root three into root three same number ಬಂದ ರೂಟ್ ಕ್ಯಾನ್ಸಲ್ ಆಗಿ ಮೂರು ಉಳಿತು ಎರಡು ನಾಲ್ಕು ಉಳಿತು ಪ್ಲಸ್ ಒಂದು ಒಂದೇ ಒಂದು ಎರಡು ಎರಡು ನಾಲ್ಕು ಸೊ ಅಂಶ ಛೇದ ಸೇಮ್ ಅಂದ್ರೆ ಲಸ ಮೂರು ಪ್ಲಸ್ ಒಂದು ನಾಲ್ಕು ಬೈ ನಾಲ್ಕು ಅಂದ್ರೆ ಒಂದು ಈ ರೀತಿ ಬಿಡಿಸ್ತಕ್ಕಂಥದ್ದು ನೋಡ್ರಿ ಡೈರೆಕ್ಟಾಗಿ ತೆಗೆದುಕೊಳ್ತಕ್ಕಂಥದ್ದು ಓಕೆ ಎರಡನೇ ಲೆಕ್ಕ ಹೆಂಗೆ ಕೊಟ್ಟಾರ ನೋಡ್ರಿ two tan square forty five two tan square forty five degree plus cos square thirty degree cos square thirty degree minus sine square sixty sine square sixty so ಹೆಂಗ್ರ ಕೊಡ್ರಿ ವ್ಯಾಲ್ಯೂಸ್ ಪರ್ಫೆಕ್ಟ್ ನಮ್ಗೆ ಈಸಿಯಾಗಿ ಬಿಡಿಸ್ಬೋದು ಅಂತ ಹೇಳ್ತೀವಿ ನಾವು two into tan forty five ಅಂದ್ರೆ ಎಷ್ಟೈತೆ ನೋಡ್ರಿ ಈಸಿ ಬರ್ತದೆ ಟ್ಯಾನ್ ಫಾರ್ಟಿ ಫೈವ್ ಯಾಕಂದ್ರೆ sine forty five one by root ಐತಿ cos forty five one by root ಐತಿ one by root one by two cancel one one square plus cos thirty cos thirty ಅಂದ್ರೆ ಸೈನ್ ಸಿಕ್ಸ್ಟಿ ಏನೈತಿ root three by two root three by two ಅವಸರ ಮಾಡ್ಬಾರ್ದು ಮೆಥಡ್ ಕರೆಕ್ಟ್ ಗೊತ್ತು ಮಾಡ್ಕೊ ಸೈನ್ ಸಿಕ್ಸ್ಟಿ ಆಟೋಮೆಟಿಕ್ ಗೊತ್ತಾಗುತ್ತೆ root three by two square ಐತಿ ಸ್ಕ್ವೇರ್ ಬರ್ರಿ next is equal to ನೋಡಿ ಇದು ಪ್ಲಸ್ ಮೈನಸ್ ಅದೇ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ ಒಂದರೊಳಗೆ ಒಂದು ಎರಡು ಒಂದೇ ಎರಡು ಆನ್ಸರ್ ಎಷ್ಟು ಬಂದ್ರಿ ಎರಡು ಬಂದಿರ್ತಕ್ಕಂಥದ್ದು ಓಕೆ ನೆನ್ಪಿಡ್ತೀರಿ ಹಿಂಗೆ ನೆಕ್ಸ್ಟ್ ಮೂರನೇ ಲೆಕ್ಕ ನೋಡ್ರಿ ಈಸಿ ಅದಾವು ಮೆಥಡ್ ಪರ್ಫೆಕ್ಟ್ ಆತಪ್ಪ ಅಂದ್ರೆ ಈಸಿಯಾಗಿ ನೀವು ಪ್ರಾಬ್ಲಮನ್ನು ಬಿಡಿಸ್ಬೋದು ಅಂತ ಹೋಗ್ತೀವಿ ನಾವು ಮೆಥಡ್ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಬಿಡ್ಸಕ್ಕೆ ಬರಲ್ಲ ಮೆಥಡ್ ಅಂದ್ರೆ ಏನ್ರಿ ವ್ಯಾಲ್ಯೂಸ್ ವ್ಯಾಲ್ಯೂಸ್ ಏನೇನು ಬಿಟ್ಕೊಂಡು ಕಲೀರಿ ಗಟ್ಟಿ ಗಟ್ಟಿ ಮಾಡ್ಬಿಡ್ರಿ ಗಟ್ಟಿ ಮಾಡಿದ್ರೆ ಇವತ್ತು ನೆನ್ಪಿರ್ತೈತೆ ನಾಳೆ ನೆನ್ಪಿರಂಗಿಲ್ಲ ಆಮೇಲೆ ಬರೋದು ನಿಮ್ಗೆ ಕಾನ್ಫಿಡೆನ್ಸ್ ಇರಂಗಿಲ್ಲ ಮೆಥಡ್ ಹೆಂಗೆ ಹೇಳಿದ್ರೆ ಆ ಪ್ರಕಾರ ನೆನ್ಪಿಟ್ರೆ ಈಸಿ ಆಗ್ತದೆ problem okay cos forty five degree divide by sec thirty plus cosec thirty is equal to values ಹಾಕ್ರಿ ಕಾಸ್ ಫಾರ್ಟಿ ಫೈವ್ ಅಂದ್ರೆ one by root two divide by so ಕರೆಕ್ಟಾಗಿ ಬರ್ಕೋರಿ ಒಂದು by root two sec thirty sec thirty ಅವಸರ ಮಾಡ್ಬಿಡ್ರಿ ಸೆಕ್ ಅಂತ ಎಲ್ಲಿ ಹೋಗ್ಬೇಕು ಕಾಸ್ ತರ್ಟಿ ಕಾಸ್ ತರ್ಟಿ ಏನೈತ್ರಿ ರೂಟ್ ತ್ರೀ ಬೈ ಟು ಐತಿ ಉಲ್ಟಾ ಟೂ ಬೈ ರೂಟ್ ತ್ರೀ ಸ್ವಲ್ಪ ವಿಚಾರ ಮಾಡಿ ಬರ್ರಿ ಕೊಸೆಕ್ ತರ್ಟಿ ಕೊಸೆಕ್ ಅಂದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ಸೈನ್ ಸೈನ್ ತರ್ಟಿ ಏನೈತಿ ಒನ್ ಬೈ ಟು ಐತಿ ಉಲ್ಟಾ ಟೂ ಬೈ ಒನ್.
Is equal to ಒಂದು divide by root two divide by next simplify ಮಾಡ್ತೀರಿ, ಈಸಿ ಮಾಡ್ತೀರಿ. ವ್ಯಾಲ್ಯೂಸ್ ತಪ್ಪು ಬರ್ದೆ ಅಂದರೆ ನೀವೆಲ್ಲ ಬಿಡಿಸಿದ್ದು ಬೆಸ್ಟ್. ಅದಕ್ಕೆ ವ್ಯಾಲ್ಯೂಸ್ ಕರೆಕ್ಟ್ ಬರಬೇಕು. ರೂಟ್ ತ್ರೀ ರೂಟ್ ತ್ರೀ ನೋಡ್ರಿ, ಡಿನಾಮಿನೇಟರ್ ಅಂದ್ರೆ ಛೇದ ಎರಡು ಕಡೆ. ಇಲ್ಲಿ ರೂಟ್ ತ್ರೀ ಇದನ್ನ ಇಲ್ಲಿ ಅಪ್ಲೈ ಮಾಡ್ರಿ, ಇಲ್ಲಿ ಒನ್ ಅಪ್ಲೈ ಮಾಡ್ರಿ, ಏನಾಗುತ್ತೆ ನೋಡ್ರಿ, two plus two root three, ಕರೆಕ್ಟಾ? ನೆಕ್ಸ್ಟ್ ನೋಡ್ರಿ, ಕ್ಯಾನ್ಸಲ್ ಆಗಲ್ಲ, ಅದು ಕ್ಯಾನ್ಸಲ್ ಆಗಲ್ಲ. ವ್ಯಾಲ್ಯೂ ಕರೆಕ್ಟ್ ತೊಗೊಂಡ್ರಿ ನೋಡ್ರಿ. ಓಕೆ, ಕ್ಯಾನ್ಸಲ್ ಆಗಲ್ಲ, ಹಂಗೆ ಬರೀರಿ. ಡೈರೆಕ್ಟಾಗಿ ಇದನ್ನು ಅಂಶಕ್ಕೆ ತೋರಿದ್ನಿ, ರೂಟ್ ತ್ರೀ ಅಂಶಕ್ಕೆ ತೋರಿ. Root three divide by root two denominator ಬರ್ತೈತಿ. Two plus two root three ಐತಿ, two plus two root three. ಅದು ಹೆಂಗೆ ಕೊಟ್ಟ ಹಂಗೆ ಬರೀರಿ. ಸೊ ಈ ಟೈಪ್ ಬಂದ್ರೆ ಸಿಂಪ್ಲಿಫೈ ಮಾಡ್ರಿ ಅಂತ ಕೇಳ್ತಾರೆ ಅವರು. ಸಿಂಪ್ಲಿಫೈ ಮಾಡಬೇಕಾದಾಗ ಹೆಂಗೆ ತಗೋತೀರಿ ನೋಡ್ರಿ, ಒಳಗೆ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಡ್ರಿ. Is equal to root three, ಇನ್ನೇನು ಟೂ ಇಂಟು ರೂಟ್ ಟು ಆಗುತ್ತೆ ಇದು. Two into root two plus root two into two. ನೋಡ್ರಿ, ಇದು ರೂಟ್ ಐತಿ, ಇದು ರೂಟ್ ಐತಿ, ಎರಡು ಮೂರೇ ಆರು, ಟೂ ರೂಟ್ ಸಿಕ್ಸ್ ಆಗುತ್ತೆ ಇದು, ಕರೆಕ್ಟಾ? ಟೂ ರೂಟ್ ಸಿಕ್ಸ್ ಆಯಿತು. ನೆಕ್ಸ್ಟ್ ಸ್ಟೆಪ್ ನೋಡ್ರಿ, ಸಿಂಪ್ಲಿಫಿಕೇಶನ್ ಮಾಡು ಅಂದ್ರೆ ಮಾಡ್ಬೇಕಿಲ್ಲ ಅಂದ್ರೆ ಬಿಡ್ಬೇಕಷ್ಟ. ಇಷ್ಟ ಬಿಟ್ಬಿಡ್ತಾರೆ ಇಲ್ಲ, ಸಿಂಪ್ಲಿಫೈ ಮಾಡೋಕ್ಕೆ ಅಂತ ನೋಡ್ಬೇಕು ಕಂಪಲ್ಸರಿ. ಟೂ ಕಾಮನ್ ತೋರಿ, ಇದು ಒನ್ ಬೈ ಟು ಹೊರಗಡೆ ಬರೀರಿ. ಬರೆದ್ರೆ ಏನಾದ್ರೆ root three divide by root two plus root six ಉಳಿತು. ಸೊ ಇದನ್ನ ಕರ್ಣಿಕಾರಕ ತೊಗೊಂಡು ಬಿಡಿಸ್ತಿಲ್ಲ, ಹಂಗೆ ಬಿಡಿಸ್ಬೇಕು ನೋಡ್ರಿ. One by two into bracket root three divide by root two plus root six into ಅಕರ್ಣಿಕಾರಕ ಅಂದ್ರೆ ಏನ್ರಿ, ಛೇದ ಕರ್ಣಿಕಾರದಿಂದ ಛೇದದಾಗ ಪ್ಲಸ್ ಇದ್ರ ಮೈನಸ್ ಬರೀಬೇಕು, ಮೈನಸ್ ಇದ್ರೆ ಪ್ಲಸ್ ಬರೀಬೇಕು, ಉಲ್ಟಾ. ಎರಡು ಕಡೆ ಸೇಮ್ ತಗೋ, ಇದನ್ನ ತಗೋಬೇಕು. ಎರಡು ಕಡೆ ಪ್ಲಸ್ ಐತಿಲ್ಲ ಮೈನಸ್, ಇದು ಇದು ಕ್ಯಾನ್ಸಲ್ ಹೊಳ್ಳಿ ಇದು ಬರ್ದಂಗೆ. Next is equal to one by two ಇದು ಎರಡು ಇದು ಬರೀರಿ. Root three into root two ಅಂದ್ರೆ ರೂಟ್ ಸಿಕ್ಸ್ ಆಗುತ್ತೆ, minus root three into root six ಅಂದ್ರೆ ರೂಟ್ ಏಯ್ಟೀನ್, ಕರೆಕ್ಟಾ? ಎರಡು ರೂಟ್ ಒಳಗೆ ಮಲ್ಟಿಪ್ಲೈ ಮಾಡ್ತೀರಿ, ರೂಟ್ ಒಳಗೆ ಇಲ್ಲ ಬರಂಗಿಲ್ಲ. ಇದೇನಾಗುತ್ತೆ ನೋಡೋದು, A square minus B square ಆಗುತ್ತಿಲ್ರಿ. A plus into bracket A minus B ಐತಿ, ಸಿನ್ಸ್ ಬರೀಬೇಕು. A square minus B square equal to A plus B into bracket A minus B is equal to one by two ಬರೀರಿ. ರೂಟ್ ಆರು ರೂಟ್ ಹದಿನೆಂಟು ಅಂದ್ರೆ ಎರಡು ಕಡೆ ಕಾಮನ್ ಯಾವ್ದು ಐತೆ ನೋಡ್ರಿ, ರೂಟ್ ಆರು ಐತಿ ಮೈನಸ್ ರೂಟ್ ಹದಿನೆಂಟು ಅಂದ್ರೆ ರೂಟ್ ಆರು ಇಂಟು ರೂಟ್ ಮೂರು ಬರಿಬೋದಾ? ಆರು ಮೂರು ಹದಿನೆಂಟು ಆಗುತ್ತಿಲ್ಲ. Divide by square square cancel ಆಗಿ ಎರಡು ಉಳಿತು, ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಆರು ಉಳಿತು. Is equal to one by two into bracket root six common ತಗೋರಿ. ಬ್ರಾಕೆಟ್ನಾಗ ನೋಡಿ ನೋಡ್ರಿ, ಒಂದು minus root three divide by ಎರಡು ಆರು ಕಳೆಯಕ್ಕೆ ಬರಂಗಿಲ್ಲ, ಆರಾಗ ಎರಡು ಕಳೀರಿ, ದೊಡ್ಡ ಸಂಖ್ಯೆ ಮೈನಸ್ ಮೈನಸ್ ಬರ್ರಿ. Is equal to ಇಷ್ಟ ಬಿಟ್ಟರೆ ನಡಿತೈತಿ. ಡೈರೆಕ್ಟ್ ತಗೋರಿ, ರೂಟ್ ಸಿಕ್ಸ್ ಇಂಟು ಬ್ರಾಕೆಟ್ ಈ ಸೈನ್ ಒಳಗೆ ತೊಗೊಂಬಿಡ್ರಿ. ಒಳಗೆ ತೊಗೊಂಡ್ರೆ ಆಟೋಮೆಟಿಕ್ ಏನಾಗುತ್ತೆ ನೋಡ್ರಿ, root three minus one divide by ನಾಲ್ಕು ಏಳೆ ಎಂಟು. ಸೊ ಅದನ್ನ ಈ ಟೈಪ್ ಕೊಟ್ಟಿರ್ತಾನೆ ಆನ್ಸರ್ನ, ಇಲ್ಲ ಅದನ್ನ ಸಿಂಪ್ಲಿಫೈ ಮಾಡಿ ಕೊಟ್ಟಿರ್ತಾನೆ, ಮೂರು ರೂಟ್ ಟು ಇಂಟು ಕೊಟ್ಟಾನ. ಓಕೆ, ಸೊ ಅದನ್ನ ಡೈರೆಕ್ಟಾಗಿ ನೀವು ಬರೆದು ತೊಗೊಂಡ್ರೆ ನಡೀತೈತಿ, ಇಷ್ಟ ಬಿಟ್ಟರೆ ನಡೀತೈತಿ. ನೆನ್ಪಿಡ್ತೀರಿ ಹಿಂಗೆ.
ಈ ಟೈಪ್ ಬಿಡ್ಸಕ್ಕೆ ಬರ್ತೈತ್ರಿ. ಅಕರ್ಣಿಕಾರ ಬಿಡ್ಸೋದನ್ನ ಮೆಥಡ್ ನೆನ್ಪಿಟ್ಕೋರಿ. ಸೊ ಎಲ್ಲಿ ತೊಗೊಂಡಿವಿ ನಾವು, ಹೆಂಗೆ ತೊಗೊಂಡ್ರೆ ಪ್ಲಸ್ ಐತಿ, ಇದನ್ನ ಮೈನಸ್ ತೊಗೋಬೇಕು ಎರಡು ಕಡೆ. ಇಲ್ಲಿ ಸಿಂಪ್ಲಿಫೈ ಒಂದು ಸ್ಟೆಪ್ ಏನಾಗುತ್ತೆ ನೋಡ್ರಿ. ಸೊ ಅಲ್ಲಿ ಆನ್ಸರ್ ಬರಿಬೇಕಾದಾಗ ನಿಮ್ಗೆ ಅಯ್ಯೋ ಹೆಂಗೆ ಬರಿಬೇಕಾಗತ್ತೆ ಹೆಂಗ ಅಂತೆಲ್ಲ ಇಲ್ಲ. ಅಕರ್ಣಿಕಾರಕ ಮಾಡೋದು ಮೇನ್ ನಿಮ್ಗೆ ಫಸ್ಟ್. ಅಕರ್ಣಿಕಾರಕ ಮಾಡಿದ ಮ್ಯಾಗ ಸ್ಕ್ವೇರ್ ತೊಗೊಂಡ್ರಿ ಕರೆಕ್ಟಾಗಿ ತೊಗೊಂಡು ಇಲ್ಲಿ ಸಿಂಪ್ಲಿಫಿಕೇಶನ್ ಐತಲ್ಲ, ಇದು ಕಾಮನ್ ತೊಗೊಳಾರ್ದ ಇಷ್ಟ ಬರೆದ್ರು ಕೂಡ ನಡಿತೈತಿ ನಿಮ್ಗೆ. ಇಷ್ಟು ಬರೆದು ನೆಕ್ಸ್ಟ್ ಸ್ಟೆಪ್ ಡೈರೆಕ್ಟ್ ಇಷ್ಟ ಬಿಟ್ಟರೆ ಆನ್ಸರ್ ಮಾಡ್ತೈತಿ. ಅಥವಾ ಇದೇ ಸ್ಟೆಪ್ಗೆ ಇದನ್ನ ರೂಟ್ ಏಯ್ಟೀನ್ ಹಿಂಗೆ ಬರೆದು ಇದು ಸ್ಕ್ವೇರ್ ಕ್ಯಾನ್ಸಲ್ ಮಾಡಿ ಮೈನಸ್ ನಾಲ್ಕು ಬರೆದು ಇದನ್ನ ಅಂಶಕ್ಕೆ ಇಷ್ಟ ತೊಗೊಂಡು ಬರೆದ್ರು ನಡಿತೈತಿ. ಓಕೆ, ನಾ ಹಿಂಗೆ ಬರೀಬೇಕು ಆನ್ಸರ್ ಅಂತ ಏನಾರ ಮೆಥಡ್ ಕರೆಕ್ಟ್. ಇದನ್ನ ಅಕರ್ಣಿಕಾರಕ ಮಾಡಿದ್ ಕರೆಕ್ಟ್ ಇರಬೇಕು, ಈ ಫಾರ್ಮುಲಾ ಹಾಕಿದ್ ಕರೆಕ್ಟ್ ಇರಬೇಕು. ಮುಂದೆಲ್ಲ ಲೆಕ್ಕದಿಂದ ಕರೆಕ್ಟ್ ಬಂದೇ ಬರ್ತೈತಿ, ನೆನ್ಪಿಡ್ತೀರಿ. ಸೊ ಹಾಗಾದ್ರೆ ಇದ್ರೊಳಗೆ ಎಕ್ಸ್ಟ್ರಾ ನಾವೇನು ಬಿಡಿಸಿದ್ವಿ ನೋಡ್ರಿ, ವ್ಯಾಲ್ಯೂ ಹಾಕೋದ್ರ ಜೊತೆಗೆ ಛೇದವನ್ನು ಅಕರ್ಣೀಕರಿಸಿದ್ರಿ. ಹಾಗಾದ್ರೆ ಮೂರು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ ಕೇಳಿದ್ನಪ್ಪ ಅಂದ್ರೆ ಕಂಪಲ್ಸರಿ ಛೇದವನ್ನ ಅಕರ್ಣೀಕರಿಸ್ಬಿಡ್ತಂತ ಪ್ರಾಬ್ಲಮ್ ಕೊಟ್ಟಿರ್ತಾನೆ ನೋಡ್ರಿ, ನಿಮ್ ತಗೋರಿ, ಸಣ್ಣ ಲೆಕ್ಕ ಕೊಡಂಗಿಲ್ಲ. ನೆಕ್ಸ್ಟ್ ನಾಲ್ಕನೇದು ಏನೈತೆ ನೋಡ್ರಿ, ಅದು ನಾಲ್ಕನೇ ಲೆಕ್ಕ ಏನೈತ್ರಿ? Sine thirty plus tan forty five minus cosec sixty divide by sec thirty plus cos sixty plus cot forty five cot forty five degree. ಕರೆಕ್ಟಾಗಿ ಬರೀಬೇಕು, ವ್ಯಾಲ್ಯೂಸ್ ಇಲ್ಲ ಮಿಸ್ಟೇಕ್ ಆಗ್ತಾವೆ ಹಾಕ್ಬೇಕಾದಾಗ. ಸೈನ್ ತರ್ಟಿ ಎಷ್ಟು? One by two. Tan forty five ಗೊತ್ತೈತೆ ನಿಮ್ಗೆ already one. Cosec sixty, cosec ಅಂದರೆ sine sixty, sine sixty root three by two ಐತಿ, ಉಲ್ಟಾ ಟೂ ಬೈ ರೂಟ್ ತ್ರೀ. ಈ ವ್ಯಾಲ್ಯೂಸ್ ಬರೆಯೋದಾಗ ಇದಕ್ಕೆ ಮಾರ್ಕ್ಸ್ ಇರ್ತೈತೆ ಮೇನ್, ವ್ಯಾಲ್ಯೂಸ್ ಕರೆಕ್ಟಾಗಿ ಬರೀಬೇಕು. ಸೆಕ್ ತರ್ಟಿ, ಸೆಕ್ ಅಂದ್ರೆ ಕಾಸ್ ತರ್ಟಿ ಹೋಗ್ಬೇಕು. ಕಾಸ್ ತರ್ಟಿ ಏನೈತ್ರಿ? ರೂಟ್ ತ್ರೀ ಬೈ ಟು, ಉಲ್ಟಾ two by root three plus cos sixty, cos sixty ಅಂದರೆ ಸೈನ್ ತರ್ಟಿ ಎಷ್ಟೈತ್ರಿ? One by two plus cot forty five, cot forty five ಅಂದರೆ ಟ್ಯಾನ್ ಫಾರ್ಟಿ ಫೈವ್ ಒನ್ ಐತಿ ಅಂದ್ರೆ ಒನ್ ಆನ್ಸರ್. ನೆಕ್ಸ್ಟ್ ಲಸ ತೆಗಿಬೇಕು. ಇಲ್ಲಿ ಏನಿಲ್ಲ ಒಂದಿದ್ದಂಗೆ ಎರಡು ರೂಟ್ ತ್ರೀ ಆಗುತ್ತೆ ನೋಡ್ರಿ. ಲಸ ಎಷ್ಟಾಗುತ್ತೆ ರೀ? ಟೂ ರೂಟ್ ತ್ರೀ ಆಗುತ್ತಾ. ಇಲ್ಲಿ ಟೂ ಐತಂದ್ರೆ ರೂಟ್ ತ್ರೀ ಅಪ್ಲೈ ಮಾಡ್ರಿ, ಇಲ್ಲಿ ಏನಿಲ್ಲ ಅಂದ್ರೆ ಎರಡು ಅಪ್ಲೈ ಮಾಡ್ಕೋಬೇಕು. ಟೂ ಐತಂದ್ರೆ ರೂಟ್ ತ್ರೀ ಅಪ್ಲೈ ಮಾಡಿದ್ರೆ ರೂಟ್ ತ್ರೀ ಆಯ್ತು, ಪ್ಲಸ್ ಇಲ್ಲಿ ಏನಿಲ್ಲ ಕೆಳಗಡೆ ಅಂದ್ರೆ ಎರಡು ಅಪ್ಲೈ ಮಾಡ್ರೆ ಟೂ ರೂಟ್ ತ್ರೀ ಬರಿಬೇಕು, two root three. Next minus ಇಲ್ಲಿ ರೂಟ್ ತ್ರೀ ಐತಂದ್ರೆ ಟೂ ಅಪ್ಲೈ ಮಾಡಿದ್ರೆ ಎರಡೆರಡು ನಾಲ್ಕು ಡಿವೈಡ್ ಬೈ ಇದು ಕೂಡ ಸೇಮ್ ಟೂ ರೂಟ್ ತ್ರೀ ಆಗುತ್ತೆ. ರೂಟ್ ತ್ರೀ ಐತಂದ್ರೆ ಟೂ ಅಪ್ಲೈ ಮಾಡಿದ್ರೆ ಎರಡು ನಾಲ್ಕು ಪ್ಲಸ್ ಇಲ್ಲಿ ಎರಡು ಐತಂದ್ರೆ ರೂಟ್ ತ್ರೀ ಅಪ್ಲೈ ಮಾಡಿದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಟೂ ರೂಟ್ ತ್ರೀ. ಎರಡು ಕಡೆ ಬೋತ್ ಸೈಡ್ ಕ್ಯಾನ್ಸಲ್ ಆಗ್ತದೆ. Next step is equal to ನೋಡ್ರಿ ರೂಟ್ ರೂಟ್ ಐತಿ ಟೂ ರೂಟ್ ತ್ರೀ ಐತಿ ರೂಟ್ ತ್ರೀ ಐತಿ ಅಂದ್ರೆ ಇಲ್ಲಿ ಒಂದು ಇದ್ದಂಗೆ ಒಂದು ಪ್ಲಸ್ ಎರಡು ಮೂರು ರೂಟ್ ತ್ರೀ ಮೈನಸ್ ನಾಲ್ಕು ಡಿವೈಡ್ ಬೈ ಇಲ್ಲಿ ಕೂಡ ಸೇಮ್ ನಾಲ್ಕು ಪ್ಲಸ್ ಎರಡು ಒಂದು ಮೂರು ರೂಟ್ ಮೂರು ಮೂರು ರೂಟ್ ಮೂರು ಓಕೆ ಅದನ್ನ ಸಿಂಪ್ಲಿಫೈ ಮಾಡೋಣ ನೋಡ್ರಿ ಇದು ಕೂಡ ಸೇಮ್ ಇಲ್ಲಿ ಕೂಡ ನೀವೇನು ಛೇದವನ್ನು ಅಕರಣೀಕರಿಸಲೇಬೇಕು ಇಲ್ಲಿ ಛೇದವನ್ನು ಅಕರಣೀಕರಿಸ್ಬೇಕಾದಾಗ ಮೆಥಡ್ ನೆನ್ಪಿಟ್ಕೋರಿ ಸೊ ಇದು ಮೈನಸ್ ತೊಗೊಂಬಿಟ್ಟು ಒಳಗೆ ತೊಗೊಂಡು ಬರೀತೀರಿ ನೋಡ್ರಿ ಮೈನಸ್ ಹೊರಗೆ ತೊಗೊಂಡ್ರೆ ಏನಂತ ನೋಡ್ರಿ ನಾಲ್ಕು ಮೈನಸ್ ಮೂರು ರೂಟ್ ಮೂರು ಡಿವೈಡ್ ಬೈ ನಾಲ್ಕು ಪ್ಲಸ್ ಮೂರು ರೂಟ್ ಮೂರು is equal to minus ಹೊರಗಡೆ ಬಿಟ್ರೆ ಅದನ್ನ ಬಿಟ್ಟು ಒಳಗಡೆ ಬರೀರಿ ಈಗ ನಾಲ್ಕು ಮೈನಸ್ ಮೂರು ರೂಟ್ ಮೂರು ಡಿವೈಡ್ ಬೈ ನಾಲ್ಕು ಪ್ಲಸ್ ಮೂರು ರೂಟ್ ಮೂರು ಛೇದವನ್ನು ಅಕರಣೀಕರಿಸ್ರಿ ಇಂಟು ಹಾಕ್ರಿ ಪ್ಲಸ್ ಐತಿ ಮೈನಸ್ ತಗೋರಿ ನಾಲ್ಕು ಮೈನಸ್ ಮೂರು ರೂಟ್ ಮೂರು ಡಿವೈಡ್ ಬೈ ನಾಲ್ಕು ಮೈನಸ್ ಮೂರು ರೂಟ್ ಮೂರು is equal to minus so ಇದು ಸೇಮ್ ಐತೆ ನೋಡ್ರಿ ಅಂಶದಾಗ ಸೇಮ್ ಐತೆ ಅಂದ್ರೆ ಹೆಂಗಾಗತ್ತೆ ಇದು ನಾಲ್ಕು ಮೈನಸ್ ಮೂರು ರೂಟ್ ಮೂರು ಸ್ಕ್ವೇರ್ ಆಗತ್ತೆ ರೀ A plus B A plus B ಅಂದ್ರೆ A plus B bracket square ಇದೇನಾಯ್ತು ನೋಡ್ರಿ A square minus B square ಕರೆಕ್ಟಾ ಎರಡು ಸೂತ್ರ ಬರೀಬೇಕು ಇಲ್ಲೇ A square minus B square ಸೂತ್ರನ ಬರೀರಿ ಆಮೇಲೆ ಎ ಪ್ಲಸ್ ಬಿ ಸ್ಕ್ವೇರ್ ಸೂತ್ರನೂ ಬರೀರಿ is equal to minus so A A minus B square ಅಂದ್ರೆ ನೋಡಿ ಸೂತ್ರ ನೋಡ್ರಿ ಎ ಸ್ಕ್ವೇರ್ ಅಂದ್ರೆ ನಾಲ್ಕು ಸ್ಕ್ವೇರ್ ಹದಿನಾರು ಪ್ಲಸ್ ಬಿ ಸ್ಕ್ವೇರ್ ಬರೀಬೇಕು ನೋಡ್ರಿ ನೆನ್ಪಿಟ್ಕೋರಿ ಬಿ ಸ್ಕ್ವೇರ್ ಅಂದ್ರೆ ಮೂರು ಇಂಟು ರೂಟ್ ಮೂರು ಐತಿ ಮೂರು ವರ್ಗ ಎಷ್ಟಾಗುತ್ತೆ ಒಂಬತ್ತು ಆಗುತ್ತೆ ಇದೇನು ಒಂದು ಸ್ಟೆಪ್ ಬರೀಬೇಕಾದ್ರೆ ಒಂಬತ್ತು ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಒಂಬತ್ತು ಮೂರಲೆ ಇಪ್ಪತ್ತೇಳು ಆಗತ್ತೆ ಇದು ಕನ್ಫ್ಯೂಷನ್ ಆದರೆ ನೀವು ಬರ್ಕೊಳ್ಬೇಕಾರೆ ಮೂರು ರೂಟ್ ಮೂರು ಬ್ರಾಕೆಟ್ ಸ್ಕ್ವೇರ್ ಅಂದರೆ ಮೂರು ವರ್ಗ ಒಂಬತ್ತು ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಮೂರು ಉಳಿತು ಒಂಬತ್ತು ಮೂರಲೆ ಇಪ್ಪತ್ತೇಳು ಆಯ್ತು ಕರೆಕ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಬರೀಬೇಕು ಡಿವೈಡ್ ಬೈ ನೆಕ್ಸ್ಟ್ ಸ್ಟೆಪ್ ನಾಲ್ಕರ ವರ್ಗ ಹದಿನಾರು ಮೈನಸ್ ಇದು ಕೂಡ ಸೇಮ್ ನೋಡ್ರಿ ಇದು ಎಷ್ಟಾಗುತ್ತೆ ರೀ ಇಪ್ಪತ್ತೇಳು ಕರೆಕ್ಟಾ ರೂಟ್ ಟರ್ಮ್ಗಳಿಲ್ಲ ನೀನು ರೂಟ್ ಇಲ್ಲ ಅಂದ್ರೆ ಇನ್ನೊಂದು ಟರ್ಮ್ ಬರ್ಬೇಕಾಗಿತ್ತು ಏನು ಬರ್ಬೇಕು ಹೇಳ್ರಿ A minus B bracket square ಅಂದಾಗ minus two A B term ಬರಬೇಕು minus two A B term ಅಂದಾಗ ನಾಲ್ಕು ಮೂರು ಹನ್ನೆರಡು ಹನ್ನೆರಡಲೆ ಇಪ್ಪತ್ನಾಲ್ಕು ರೂಟ್ ಮೂರು ಇಪ್ಪತ್ನಾಲ್ಕು ರೂಟ್ ಮೂರು is equal to minus ಹದಿನಾರು ಪ್ಲಸ್ ಇಪ್ಪತ್ತೇಳು ಕೂಡ್ಸ್ಕೊರಿ ಆರು ಏಳು ಹದಿಮೂರು ಎರಡು ಎರಡು ನಾಲ್ಕು ಮೈನಸ್ ಇಪ್ಪತ್ನಾಲ್ಕು ರೂಟ್ ಮೂರು ಡಿವೈಡ್ ಬೈ ಹದಿನಾರಾಗ ಇಪ್ಪತ್ತೇಳು ಕಳೀರಿ ಕಳೆಯಕ್ಕೆ ಬರಂಗಿಲ್ಲ ಮೈನಸ್ ಬರೀರಿ ಇಪ್ಪತ್ತೇಳರಾಗ ಹದಿನಾರು ಕಳೀರಿ ಉಲ್ಟಾ ಹನ್ನೊಂದು ಉಳಿತು ಎರಡು ಕಡೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು ಅಂಶದಾಗ ನಲವತ್ತ್ಮೂರು ಮೈನಸ್ ಇಪ್ಪತ್ನಾಲ್ಕು ರೂಟ್ ಮೂರು ಛೇದದಾಗ ಹನ್ನೊಂದು ಉಳಿತು ಸೊ ಇದು ನಮ್ಮ ಆನ್ಸರ್ ಹೆಂಗೆ ಕೊಟ್ಟಿರ್ತಾನೆ ಅವ್ನು ಸಪ್ರೇಟ್ ಮಾಡಿರ್ತಾನೆ forty three divide by eleven minus twenty four by eleven into root three ಅಂತ ಕೊಡ್ತಾನೆ ಹೆಂಗಾರ ಕೊಡ್ಲಿ ಮೆಥಡ್ ನಿಮ್ಗೆ ಕರೆಕ್ಟಾಗಿ ಬಿಡಿಸಿದ್ರೆ ಮುಗಿದೋತು ನಿಮ್ಗೆ ಗೊತ್ತಾಯ್ತು ಛೇದನ ಅಕರಣೀಕರಿಸ್ಬೇಕಾದಾಗ ನಾವು ಡೈರೆಕ್ಟ್ ಅಂಶ ಛೇದದಾಗ ಏನಿರ್ತಿಲ್ಲ ಅದನ್ನ ಮೈನಸ್ ಅಂತ ತಗೋಬೇಕು ತೊಗೊಂಡು ಬಿಡಿಸ್ಬೇಕು ಇದು ಸೇಮ್ ಐತಿ ಇದು ಸೇಮ್ ಐತಿ ಅಂದಾಗ ಸ್ಕ್ವೇರ್ ಆಕತಿ ನೆಕ್ಸ್ಟ್ ಇದು A plus B bracket A minus B ಅಂದಾಗ A square minus B square ಆಗುತ್ತೆ ಇದು ಸ್ವಲ್ಪ ಕರೆಕ್ಟ್ ಕಾಂಪ್ಲಿಕೇಟೆಡ್ ಇದೆ ಬಿಡಿಸ್ಕೊರಿ ಸ್ಕ್ವೇರ್ ಮಾಡಿದಾಗ ಮೂರು ವರ್ಗ ಒಂಬತ್ತು ಇದು ಸ್ಕ್ವೇರ್ ರೂಟ್ ಅಂದ್ರೆ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಮೂರು ಉಳಿತು ಒಂಬತ್ತು ಐತಿಲ್ಲ ಆಲ್ರೆಡಿ ಒಂಬತ್ತು ಮೂರ ಇಪ್ಪತ್ತೇಳು ಇದೊಂದು ಕರೆಕ್ಟ್ ತಿಳ್ಕೊಂಬಿಟ್ರೆ ಮೆಥಡ್ ಈಸಿ ಆಗಿ ಬರ್ತೈತೆ ನಿಮ್ಗೆ. ನೆನ್ಪಿಡ್ತೀರಿ? ಓಕೆ, ಈ ಟೈಪ್ ಪ್ರಾಬ್ಲಮ್ ಒಂದು ಬಿಡ್ಸಕ್ಕೆ ಬರ್ತೈತಿ. ಈ ರೀತಿ ಇರ್ತಕ್ಕಂಥದ್ದು ನೋಡ್ರಿ. ಫಸ್ಟ್ ಕರೆಕ್ಟಾಗಿ ಮೆಥಡ್ ಏನ್ರಿ, ವ್ಯಾಲ್ಯೂಸನ್ನು ಕರೆಕ್ಟಾಗಿ ಹಾಕೋಬೇಕು. ವ್ಯಾಲ್ಯೂಸ್ ಒಂದು ಮಿಸ್ಟೇಕ್ ತೊಗೊಂಡ್ರಿ ನೋಡಿ, ಇಷ್ಟೆಲ್ಲ ಸ್ಟೆಪ್ ಬರ್ತೈತಿ. ಒನ್ ಬೈ ಟು ಬರೀ ನೀವು ರೂಟ್ ತ್ರೀ ಬೈ ಟು ಬರ್ದೆ ಅಂದ್ರೆ ಮುಂದೆ ಅಷ್ಟು ಬಿಡಿಸಿದ್ದು ಅಷ್ಟು ನಿಮ್ದು ವೇಸ್ಟ್. ಅದು ಭಾಳ ವಿಚಾರ ಮಾಡಿ ಬರೀಬೇಕಂತ ಹೇಳ್ತೀವಿ ನಾವು. Okay, next five cos square sixty, five cos square sixty, next plus four plus four secant square thirty minus tan square forty five divide by sin square thirty plus cos square thirty. Okay, so ನೋಡೋಣ, ಬಿಡಿಸಿ. ಯಾರು ಬಿಡಿಸ್ತೀರಿ? ಪಟ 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 ಬಿಡಿಸ್ಬೇಕು, ಕ್ಲಿಯರ್ ಆಗಿ ಬಿಡಿಸುವಂತ ವ್ಯವಸ್ಥೆ ಮಾಡ್ಕೋಬೇಕು. ಬಿಡಿಸ್ತೀರಿ? Is equal to direct ಹಾಕೋಬೇಕು. ಐದು ಇಂಟು ಕಾಸ್ ಸಿಕ್ಸ್ಟಿ ಎಷ್ಟು ರೀ? ಕಾಸ್ ಸಿಕ್ಸ್ಟಿ ಅಂದ್ರೆ sine thirty, one by two, one by two square plus four into sec thirty. Sec thirty ಅಂದ್ರೆ ಎಲ್ಲಿ ಹೋಗ್ಬೇಕು? ಕಾಸ್ ತರ್ಟಿ. ಕಾಸ್ ತರ್ಟಿ ಅಂದರೆ sine sixty, root three by two. ಉಲ್ಟಾ ಬರೀಬೇಕು, two by root three bracket square. Next minus tan forty five ಅಂದರೆ ಒನ್, ಒನ್ ಸ್ಕ್ವೇರ್ ಆಗುತ್ತೆ, ಕರೆಕ್ಟ್ ರೀ? Divide by sine thirty one by two, ಇದಂತೂ ಒಟ್ಟು ನೆನಪು ಬರಂಗಿಲ್ಲ. Plus cos thirty, cos thirty ಅಂದರೆ sine sixty, root three by two, root three by two. First values correct ಹಾಕೊಂಡ್ಬಿಟ್ರೆ ಮುಂದೆ ಸಿಂಪ್ಲಿಫೈ ಮಾಡೋದು ಈಸಿ. ನೀವು ಇಲ್ಲಿ ಒಂದು ಮಿಸ್ಟೇಕ್ ಒನ್ ಬೈ ಟು ಬರೀ ರೂಟ್ ತ್ರೀ ಬೈ ಟು ಬರೆದ್ರಿ, ಅಷ್ಟು ಬಿಡಿಸಿದ್ದು ವೇಸ್ಟ್ ನಿಮ್ಗೆ ನೆನಪು ಬರ್ರಿ. ಸೊ ಅದಕ್ಕೆ ಭಾಳ ವಿಚಾರ ಮಾಡಿ ಒಂದು ಸೆಕೆಂಡ್ ಲೇಟ್ ಆಗಿ ಚಿಂತಿಲ್ಲ, ವ್ಯಾಲ್ಯೂಸ್ ಕರೆಕ್ಟ್ ಹಾಕೋರಿ. ಓಕೆ, is equal to ಐದು ಇಂಟು ಸಿಂಪ್ಲಿಫಿಕೇಶನ್ ಪಾಸ್ ಮಾಡ್ರಿ, ಒಂದರೊಳಗೆ ಒಂದು, ಎರಡರೊಳಗೆ ನಾಲ್ಕು, ಪ್ಲಸ್ ಎರಡು ಏಳು ನಾಲ್ಕು ಆಯ್ತು ನೋಡ್ರಿ, ಎರಡು ಏಳು ನಾಲ್ಕು ಆಲ್ರೆಡಿ ನಾಲ್ಕು ಐತಿ ಇಲ್ಲಿ, ನಾಲ್ಕು ಇಂಟು ನಾಲ್ಕು, ಎರಡು ಬೈ ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಮೂರು ಉಳಿತು, ಒಂದರೊಳಗೆ ಒಂದು ಡಿವೈಡ್ ಬೈ ಇದು ಕೂಡ ಸೇಮ್ ಒಂದು ಬೈ ನಾಲ್ಕು, ಇದು ಸ್ಕ್ವೇರ್ ಸ್ಕ್ವೇರ್ ಕ್ಯಾನ್ಸಲ್ ಮೂರು ಉಳಿತು, ಛೇದಕ್ಕೆ ಎರಡರೊಳಗೆ ನಾಲ್ಕು is equal to ಐದು ಇಂಟು ಐದು ಬೈ ನಾಲ್ಕು ಪ್ಲಸ್ ನಾಲ್ಕು ನಾಲ್ಕು ಹದಿನಾರು ಬೈ ಮೂರು ಮೈನಸ್ ಒಂದು, ನಾಲ್ಕು ನಾಲ್ಕು ಪ್ಲಸ್ ಸೇಮ್ ನೋಡ್ರಿ, ಇದು ಏನಾಯ್ತು ಒಂದು ಪ್ಲಸ್ ಮೂರು ಆಗುತ್ತೆ ಇದು, ಕರೆಕ್ಟಾ? ನೆಕ್ಸ್ಟ್ ಸ್ಟೆಪ್ ನೋಡ್ರಿ, ಪ್ಲಸ್ ಹತ್ತು ಬರ್ರಿ, ಪ್ಲಸ್ ಅಂಶದ ಪ್ಲಸ್ ಎಷ್ಟಾಗುತ್ತೆ ನೋಡ್ರಿ, ನಾಲ್ಕು ಮೂರು ಐತೆ ಅಂದ್ರೆ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಐತೆ ಅಂದ್ರೆ ಮೂರ್ಲೆ ಅಪ್ಲೈ ಮಾಡ್ರಿ, ಇಲ್ಲಿ ಮೂರು ಬರೆದ್ರೆ ಮೂರು ಐದ್ಲೆ ಹದಿನೈದು. ನೆಕ್ಸ್ಟ್ ಪ್ಲಸ್ ಐತೆ ಪ್ಲಸ್ ಹಾಕ್ರಿ, ಇಲ್ಲಿ ಮೂರು ಐತೆ ನಾಲ್ಕಲೆ ಅಪ್ಲೈ ಮಾಡ್ರಿ, ಇಲ್ಲಿ ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಮೈನಸ್ ಇಲ್ಲಿ ಏನಿಲ್ಲ ಅಂದ್ರೆ ಎಷ್ಟು ಅಪ್ಲೈ ಮಾಡಬೇಕು, ನಾಲ್ಕು ಮೂರ್ಲೆ ಹನ್ನೆರಡು ಆಗುತ್ತೆ, ಹನ್ನೆರಡಲ್ಲಿ ಹನ್ನೆರಡು ಡಿವೈಡ್ ಬೈ ಮೂರು ಒಂದು ಎಷ್ಟಾದ್ರಿ ನಾಲ್ಕು, ನಾಲ್ಕು ಬೈ ನಾಲ್ಕು. ನಾಲ್ಕು ಬೈ ನಾಲ್ಕು ಅಂದ್ರೆ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ ಅದು. ಅಂಶದಾಗ ಎಷ್ಟು ಆಯ್ತು ನೋಡ್ರಿ, ಎರಡು ಪ್ಲಸ್ ಕೊಡಿಸಿ ನಾಲ್ಕು ಒಂದು ಐದು ಒಂಬತ್ತು ಆರು ಒಂದು ಏಳು ಮೈನಸ್ ಹನ್ನೆರಡು ಡಿವೈಡ್ ಬೈ ಹನ್ನೆರಡು is equal to ಒಂಬತ್ತರಾಗ ಎರಡು ಕಳೆದ್ರೆ ಏಳು, ಎರಡು ಒಂದು ಅರವತ್ತೇಳು ಬೈ ಹನ್ನೆರಡು, ಅರವತ್ತೇಳು ಬೈ ಹನ್ನೆರಡು. ಆಗಿರ್ತಕ್ಕಂಥದ್ದು ನೋಡ್ರಿ. ಕರೆಕ್ಟಾಗಿ ಮೆಥಡ್ ಗೊತ್ತಪ್ಪ ಅಂದ್ರೆ ನಿಮ್ಗೆ ಈಸಿಯಾಗಿ ಬಿಡಿಸ್ತೀರಿ. ವ್ಯಾಲ್ಯೂಸನ್ನು ಕರೆಕ್ಟ್ ಹಾಕೋಬೇಕು, ಸಿಂಪ್ಲಿಫಿಕೇಶನ್ ಫಾಸ್ಟ್ ಬರ್ತೈತಿ. ಏನು ಬಿಡ್ತೀರಿ? ಸೊ ಹಾಗಾದ್ರೆ ಇದ್ರೊಳಗೆ ನಮ್ಗೆ ಏನು ತಿಳ್ಕೊಂತೀವಿ ನಾವೀಗ? ಸೈನ್ ತರ್ಟಿ, ಕಾಸ್ ಸಿಕ್ಸ್ಟಿ ಅವ್ನ ಏಕ ಡಿಸ್ಕಸ್ ಮಾಡ್ತಿರ್ಬೇಕು. ನೀವು ಮನ್ಯಾಗ ಕೂತಿರ್ತೀರಿ, ಖಾಲಿ ಕೂತಿರ್ತೀರಿ, ಕ್ಲಾಸ್ ರೂಮ್ನಾಗ ಕೂತಿರ್ತೀರಿ. ಸೊ ಆಗ ಡಿಸ್ಕಸ್ ಮಾಡೋದು ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡ್ಕೋಬೇಕು, ಇಲ್ಲ ನಿಮ್ಮ ಮನಸ್ಸಿನಾಗ ನೀವು ಅನ್ಕೋಬೇಕು. ಅಂದಾಗ ನಿಮ್ದು ಮೆಥಡ್ ಈಸಿ ಆಕೈತಿ, ಕರೆಕ್ಟ್ ಬರ್ತೈತಿ ಆನ್ಸರ್ ಅಂತ ಹೇಳ್ತೇನೆ ನಾನು. ಓಕೆ, ನೆಕ್ಸ್ಟ್ ಬಿಡಿಸ್ತಾರೆ ಹಿಂಗೆ ಈ ಟೈಪ್ ಪ್ರಾಬ್ಲಮ್ಸ್ ಬಿಡ್ಸಕ್ ಬರ್ತೈತಿ. ಸೊ ಹಾಗಾಗಿ ನಾವು ಇಲ್ಲಿ ಹೋಗಿ ಏನು ಮಾಡಿದೀವಪ್ಪ ಅಂದ್ರೆ ಎಂಟು ಪಾಯಿಂಟ್ ಎರಡು ಸಂಬಂಧಪಟ್ಟಾಗೆ ಟ್ರಿಗ್ನೋಮೆಟ್ರಿಕಲ್ ಫಂಕ್ಷನ್ಸ್ ಅನ್ನ ಅಪ್ಲೈ ಮಾಡ್ಕೊಳ್ತಕ್ಕಂಥ, ಆ್ಯಂಗಲ್ಸ್ನ ಅಪ್ಲೈ ಮಾಡ್ಕೊಳ್ತಕ್ಕಂಥ ಜೀರೋಲಿಂದ ನೈಂಟಿ ಡಿಗ್ರಿ ಇರ್ತಕ್ಕಂಥದ್ದು, zero, thirty, forty five, sixty, ninety. ಹಾಗಾದ್ರೆ ಕಾಲಮ್ ಹಾಕೋತೀವಿ ನಾವು. ಸೈನ್ ತೀಟಾ ಒಂದತ್ತು ಕರೆಕ್ಟ್ ತಲೆ ಕೆಡ್ಸ್ಕೊಂಡ್ರೆ ಉಳ್ಕೆದಷ್ಟು ಬರ್ತಾವೆ. ಸೈನ್ ಏನು ಬರ್ತೀರಿ, ಕಾಸ್ ಉಲ್ಟಾ ಬರೀಬೇಕು. ಸೈನ್ ಕಾಸ್ ಏನು ಬರ್ತೀವಿ, tan divide by divide by ಬರ್ಕೊಂತ ಹೋಗ್ಬೇಕು. ಕೊಸೆಕ್ ಅಂದ ತಕ್ಷಣ ಸೈನ್ ಏನು ಮಾಡ್ಕೋಬೇಕು, ಸೆಕ್ ಅಂದ ತಕ್ಷಣ ಕಾಸ್ ಏನು ಮಾಡ್ಕೋಬೇಕು, ಕಾಟ್ ಅಂದ ತಕ್ಷಣ ಟ್ಯಾನ್ ಅಂತ ಮಾಡ್ಕೋಬೇಕು. ಸೊ ಹಿಂಗಾಗಿ ಈ ಟೈಪ್ ಇರ್ತಕ್ಕಂಥ ಪ್ರಾಬ್ಲಮ್ ಬಿಡಿಸ್ಬೇಕಾದಾಗ ಈ ಟೆಕ್ನಿಕ್ ಯೂಸ್ ಮಾಡಿದ್ರೆ ನಿಮ್ಗೆ ಎಲ್ಲಿ ಲೆಕ್ಕ ತಪ್ಪಾಗಲ್ಲ. ನೀವು ಭಯಪಟ್ಟು ಹಾಕಿದ್ರಿ ಅಂದ್ರೆ ಕನ್ಫ್ಯೂಷನ್ ಆಕೈತಿ, ನಾ ಎಲ್ಲಿ ತಪ್ಪಾಕತ್ತೀನಿ, ಮೆಥಡ್ ಏನು ಬರಕತ್ತೀನಿ ಗೊತ್ತಾಗಲ್ಲ. ನೀವು ಬರೆದ ನಿಮ್ಗೆ ಕಾನ್ಫಿಡೆನ್ಸ್ ಇರಂಗಿಲ್ಲ, ಹಂಗಾಗತ್ತೆ. ಸೊ ಅದಕ್ಕೆ ವ್ಯಾಲ್ಯೂಸನ್ನು ಪರ್ಫೆಕ್ಟ್ ಮಾಡ್ಕೊರಿ. ಪರ್ಫೆಕ್ಟ್ ಮಾಡ್ಕೊಂಡು ಅಂತ ಒಂದಲ್ಲ ಅಂತ ಹತ್ತು ಪ್ರಾಬ್ಲಮ್ ಬಿಡಿಸ್ರಿ. ಮತ್ತು ನಿಮ್ಗೆ ಬೇರೆ ಯಾವುದೋ ಪ್ರಾಬ್ಲಮ್ ಬೇಕಂದ್ರೂ ಕೂಡ ನಮ್ಗೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಜೊತೆಯಲ್ಲಿ ಮತ್ತು ಬೇರೆ ಬೇರೆ ಇರ್ತಕ್ಕಂಥ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಕ್ವಶನ್ ಪೇಪರ್ ಇರ್ತಕ್ಕಂಥ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ. ಯಾವ್ದು ಬರಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಾವು ನಿಮ್ಗೆ ಬಿಡಿಸಿ ಹಾಕುವಂಥ ವ್ಯವಸ್ಥೆ ಮಾಡ್ತೇನೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತೇನೆ. Thank you.